ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಶ್ವೇತಾ ಬಿಕೆ. ವಿದ್ಯೆ ಸಾಧಕರ ಸೊತ್ತು ಹೊರತು ಹಣವಂತರ ಆಸ್ತಿಯಲ್ಲ. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದ ಓದಿನಿಂದ ಇಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯೊಬ್ಬಳು ರಾಜ್ಯಕ್ಕೆ ಎಂಟನೇ ರ‍್ಯಾಂಕ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ ಎಂದು ಆಕ್ಸ್ಫರ್ಡ್ ಮಠ್ಸ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಬಿಜಿ ಮಠ್ ಹೇಳಿದರು.
ಸರ್ ಶಾಲೆಗೆ ಅಷ್ಟೊಂದು ಇದಿಲ್ಲ, ಆದರೆ ಒಳ್ಳೆಯ ಮನುಷ್ಯ, ರಿಸಲ್ಟು ಹಂಗಿಲ್ಲ ಹಿಂಗಿಲ್ಲ ಅಂತಾರೆ. ಇದೊಂದು ಅವ್ರಿಗೆ ಉತ್ತಮ ನಿದರ್ಶನ. ಈ ಒಂದು ಫಲಿತಾಂಶ ಕೊಟ್ಟದ್ದು ನಮಗೆ ಉತ್ತಮ ಒಂದು ನಿದರ್ಶನ. ತಾಲೂಕಿನಲ್ಲಿ ನಮ್ಮ ಶಾಲೆಯೂ ಕೂಡ ಒಂದು ಐತಿ ಅಂತೇಳಿ ಇವತ್ತಿನ ಒಂದು ಆ ಜನರಿಗೆಲ್ಲ ಒಂದು ತಿಳುವಳಿಕೆ ಬರ್ತದಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ತಾಲೂಕಿನ Nagarabetta ಗ್ರಾಮದ ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆಯ ಎಕ್ಸ್ಪರ್ಟ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಸಾಧಕ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರು ಮಾತನಾಡಿದರು.
ಶಿಕ್ಷಣಕ್ಕಾಗಲಿ ನಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯಗಳಿಗಾಗಲಿ ನಾವು ಯಾವುದೇ ರೀತಿಯಾದ ಕಡಿಮೆ ಇಲ್ಲ ಅನ್ನೋದನ್ನು ಈ ಒಂದು ರಿಸಲ್ಟ್ ನಮ್ಗೆ ತೋರಿಸ್ಕೊಟ್ಟಾರಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪಿಯುಸಿ ಸೈನ್ಸ್ನಲ್ಲಿ ರಾಜ್ಯಕ್ಕೆ ಎಂಟನೇ ರ‍್ಯಾಂಕ್ ಪಡೆದ ಸನ್ನಿಧಿ ಚೌತಾಯಿ ಐದುನೂರ ತೊಂಬತ್ತೊಂದು ಅಂದ್ರೆ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಮಾತನಾಡಿ, ಕಠಿಣ ಪರಿಶ್ರಮದಿಂದ ಅಧ್ಯಯನ ಮಾಡಿದ್ದು ಫಲ ಕೊಟ್ಟಿದೆ. ಆರ್ಥಿಕವಾಗಿ ಸ್ಥಿತಿವಂತರಲ್ಲದ ನಮ್ಮ ಕುಟುಂಬದಲ್ಲಿ ಹಿಂದೆ ಎಸ್ಎಸ್ಎಲ್ಸಿಯ ಪರೀಕ್ಷೆಯಲ್ಲಿ ನಮ್ಮ ಸಹೋದರನು ರಾಜ್ಯಕ್ಕೆ ನಾಲ್ಕನೇ ರ‍್ಯಾಂಕ್ ಪಡೆದುಕೊಂಡಿದ್ದನು. ಮಠ್ ಸಂಸ್ಥೆಯಲ್ಲಿ ಉತ್ತಮ ಶಿಕ್ಷಣ ದೊರೆಯುತ್ತಿದೆ. ವಿದ್ಯಾರ್ಥಿಗಳು ಅನುತ್ತೀರ್ಣಗೊಂಡಿದ್ದರೆ ಆತಂಕಗೊಳ್ಳದೆ ಮುಂದಿನ ಅವಕಾಶಗಳಲ್ಲಿ ಪರೀಕ್ಷೆ ಬರೆದು ಜೀವನ ರೂಪಿಸಿಕೊಳ್ಳಬಹುದಾಗಿದೆ ಎಂದರು.
ಸ್ಟಾಫು ಥರ್ಡ್ ಸ್ಟ್ಯಾಂಡರ್ಡಿಂದ ಇಲ್ಲಿ ತನಕ ಕಾಲೇಜ್ ಸ್ಟಾಫು ಎಲ್ಲರೂ ಚಲೋ ಹೇಳ್ಯಾರಿ, ಹೆಲ್ಪ್ ಮಾಡ್ಯಾರಿ. Thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೂ. ಎಸ್ ಎಸ್ ಎಲ್ ಸಿ ನಮ್ದು ಟ್ವೆಂಟಿ ಟ್ವೆಂಟಿ ಟೂ ಒಳಗೆ ಸಿಕ್ಸ್ ಟ್ವೆಂಟಿ ತ್ರೀ ಆಗೈತೆ ರೀ. ಸ್ಟೇಟಿಗೆ ಫೋರ್ತ್ ರ್ಯಾಂಕ್. ಅದಕ್ಕೂ ಎಲ್ಲ ಟೀಚರ್ಸ್ ಎಲ್ಲ ಚಂದಾಗಿ ಹೇಳಿ, ಎಲ್ಲ ಚಲೋ ಹೇಳಿ ಹೇಳಿ ಮಾಡ್ಯಾರಿ. ಇನ್ನೂ ಬರಬೇಕಿತ್ತು, ಅದು ಮಿಸ್ ಆಯ್ತು.
ಹ್ಞೂ
ಏನು ಕೆಮಿಸ್ಟ್ರಿ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಓದೀವಿ ರೀ, ಮತ್ತು ಇಂಗ್ಲೀಷ್ ಒಳಗೆ ಓದೀವಿ ರೀ, ಅಲ್ಲಿ ಮಿಸ್ ಆಯ್ತು. ಎಲ್ಲ ಚಲೋ ಹೇಳ್ತಾರೆ ರೀ.
ಹ್ಞೂ
ಏನೇ ಡೌಟ್ಸ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಾರೆ ರೀ. ಎಲ್ಲ ಚಲೋ ಐತಿ, ಶಿಕ್ಷಣ ಎಲ್ಲ ಚಲೋ ಐತಿ. ನಮ್ಮ ತಂದೆ ತಾಯಿನೂ ತುಂಬ ಕಷ್ಟಪಟ್ಟು ನಮ್ಗೆ ಕಲಿಸಿದ್ದಾರೆ, ಅವರಿಗೆ ತುಂಬ thanks.
ಏನು ಮಾಡ್ತಾರೆ, ಉದ್ಯೋಗ ಏನು?
ನಮ್ಮ ಮಮ್ಮಿ ಪ್ರ ಲೈಸೆನ್ಸ್ ಸರ್ವೇಯರ್, ನಮ್ಮ ಪಪ್ಪ ಪ್ರೈವೇಟ್ ಸರ್ವೇಯರ್.
ಸರ್ವೇಯರ್.
ಹಾಂ.
ಹ್ಞೂ ನಿಮ್ಮ ಬ್ರದರ್ ಒಬ್ಬರು ಏನೋ.
ಆರ್ ವಿ ಕಾಲೇಜ್ ಸಿಕ್ಕೈತ್ರಿ ಅವನಿಗೆ ಇಂಜಿನಿಯರಿಂಗ್. ಅವನು ಇಲ್ಲೇ ಕಲ್ತಾನೆ ರೀ.
ಹ್ಞೂ.
ಅವನಿಗೂ ಎಲ್ಲ ಹೆಲ್ಪ್ ಮಾಡ್ಯಾರ ರೀ ಭಾಳ. ಬಿ ಜಿ ಮಠ ಸರ್ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ವೇಳೆ ವಿದ್ಯಾರ್ಥಿಗಳಾದ ದೇವರಾಜ್ ಆರ್ ಮಾಲಿ ಪಾಟೀಲ್ ಐದುನೂರ ಎಂಬತ್ತೆಂಟು ಅಂದ್ರೆ ತೊಂಬತ್ತೆಂಟು ಪರ್ಸೆಂಟ್ ಪಡೆದು ದ್ವಿತೀಯ,
ಗ್ರಾಮದಲ್ಲಿ ನಾನು ನಾನು ಇಲ್ಲಿ second year, first year NEET ಮತ್ತು ಜೆ ಡಬಲ್ ಇ ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ನಾನು ಇಲ್ಲಿ ಹಚ್ಚಿದ್ದು, ಕೋಚಿಂಗ್ ಪಡೆಯೋಕ್ಕೋಸ್ಕರ ನಾನು ಇಲ್ಲಿ ಹಚ್ಚಿದ್ದು. ಇಲ್ಲಿ ತುಂಬ ಉತ್ತಮವಾದ ಕಾಂಪಿಟೇಟಿವ್ ಬುಕ್ಸ್ ಮತ್ತು ಸ್ಟಡಿ ಸ್ಟಡಿ ಮಟ್ರಿಯಲು ಮತ್ತು ಇಲ್ಲಿ ಇರೋ ಇರುವಂಥ ಲೆಕ್ಚರ್ಗಳು ನಮಗೆ ಉತ್ತಮವಾಗಿ ಅಭ್ಯಾಸ ಮಾಡಿಸ್ತಾರೆ. ಹಾಗಾಗಿ ನಾವು ಇಲ್ಲಿ ಹೆಚ್ಚಿನ ಅಂಕಗಳನ್ನು ಪಡಿಬೋದು. ನಾನಿಲ್ಲಿ ಸೆಕೆಂಡ್ ಪಿ ಯು ಬೋರ್ಡ್ ಎಕ್ಸಾಮಲ್ಲಿ ಫೈವ್ ಏಯ್ಟಿ ಏಯ್ಟ್ ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟಲ್ಲಿ ಪರ್ಸೆಂಟೇಜನ್ನು ನಾನಿಲ್ಲಿ ಪಡ್ಕೊಂಡಿದ್ದೇನೆ. ಅಂದರೆ ಹೆಮ್ಮೆ ಆಗುತ್ತೆ. ಇನ್ನೂ ಮಾರ್ಕ್ಸ್ ಇನ್ನೂ ಹೆಚ್ಚಿಗೆ ಬರಬೇಕಂತ ನನಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ನಾನು ಇಲ್ಲಿ ವರ್ಕ್ ಮಾಡಿದ್ದು ತುಂಬ ಹೆವಿಯಾಗಿ ಸ್ಮಾರ್ಟ್ ವರ್ಕ್ ಮಾಡಿದ್ದೀನಿ. ಯಾಕಂದರೆ ಇಲ್ಲಿರುವಂಥ ಲೆಕ್ಚರ್ಗಳ ಫೆಸಿಲಿಟಿ ಹಂಗಿದೆ. ಇನ್ನು ನಾವು ಇಲ್ಲಿ ನೀಟ್ ಅಂದರೆ ನೀಟ್ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಬರೋದು ನಾವು ನೀಟ್ ಸಿ ಇ ಟಿ ಎಲ್ಲ ಬರಿತೀವಲ್ಲ, ಅದಕ್ಕೆ ಅದಕ್ಕಂತ ಬಂದರೆ ಇಲ್ಲಿ ಕಾಂಪಿಟೇಟಿವ್ ಬೇಸಲ್ಲಿ ಭಾಳ ಒಳ್ಳೆಯ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿಸ್ತಾರೆ. ನಾನು ಇಲ್ಲಿ ಫಸ್ಟ್ ಫಸ್ಟ್ ಇಯರಲ್ಲಿ ನಾನಿಲ್ಲಿ ಹಚ್ಚಿದ್ದು ಮೇನ್ ನನ್ನ ರಿಸಲ್ಟ್ಗೋಸ್ಕರನೇ. ಯಾಕಂದರೆ ನಾನು ಇಲ್ಲಿ ಬೋರ್ಡ್ ಬೋರ್ಡ್ ಎಕ್ಸಾಮ್ಗೋಸ್ಕರ ಬಂದಿಲ್ಲ. ನಾನು ಇಲ್ಲಿ ನಾನು ನೀಟ್ ಮೆಡಿಕಲ್ ಆಗಬೇಕು, ಜೆ ಡಬಲ್ ಆಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ಬಂದಿದ್ದು. ಇಲ್ಲಿ ತುಂಬ ಉತ್ತಮವಾಗಿ ಅಭ್ಯಾಸ ಮಾಡಿಸ್ತಾರೆ. ಅದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸ್ನೇಹ ಅಮಾತಿ ಗೌಡ್ ಹಾಗೂ ದರ್ಶನ್ ಕಂಟಿಗೊಂಡ ತಲಾ ಐದುನೂರ ಎಂಬತ್ತಾರು ಅಂದ್ರೆ ತೊಂಬತ್ತೇಳು ಪಾಯಿಂಟ್ ಅರವತ್ತಾರು ಪರ್ಸೆಂಟ್ ಪಡೆದು ತೃತೀಯ ಸ್ಥಾನ ಪಡೆದಿದ್ದು, ಅವರನ್ನು ಸಂಸ್ಥೆಯ ಅವರನ್ನು ಸಂಸ್ಥೆಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಭಾಗ್ವಾನ್ ಹಾಗೂ ಉಪನ್ಯಾಸಕರು, ವಿದ್ಯಾರ್ಥಿಗಳ ಪೋಷಕರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.